ನಮಸ್ಕಾರ, welcome to YOYO T V Kannada. ರಾಜ್ಯದಲ್ಲಿ ನಡೆದ ಬೈ ಎಲೆಕ್ಷನ್ ಈಗಾಗಲೇ ಮೈತ್ರಿಕೂಟವನ್ನ ಹಳ್ಳಕ್ಕೆ ಕೆಡವಿದೆ. ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಗೆದ್ದು ಬೀಗಿದೆ. ಸಂಡೂರು, ಶಿಗ್ಗಾವಿ ಹಾಗೂ ಚನ್ನಪಟ್ಟಣದಲ್ಲಿ ವಿಜಯ ಪತಾಕೆ ಹಾರಿಸಿದ ಕಾಂಗ್ರೆಸ್ ಈಗ Hassan ದಲ್ಲೂ ಕೂಡ ತನ್ನ ವರ್ಚಸ್ಸನ್ನ ಮತ್ತೆ ಪ್ರದರ್ಶನ ಮಾಡಿದೆ. ಈ ಮೂಲಕ ಬಿಜೆಪಿ ಹಾಗೂ ಜೆಡಿಎಸ್ಗೆ ಮತ್ತೆ ಭಾರಿ ಮುಖಭಂಗವಾಗಿದೆ. ಇದರಿಂದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮತ್ತಷ್ಟು ಬಲ ಬಂದಂತಾಗಿದೆ. Hassan ದಲ್ಲಿ ಜೆಡಿಎಸ್ ಭದ್ರಕೋಟೆಗೆ ಈಗ ಬೀಗ ಬಿದ್ದಿದೆ. ಈ ಮೂಲಕ ಇಲ್ಲಿ ಜೆಡಿಎಸ್ಗೆ ಇನ್ಮುಂದೆ ಖಾಲಿ ಖಾಲಿ ಎಂಬುವಂತಾಗಿದೆ. ಹೌದು, ಕರ್ನಾಟಕದ ಮೂರಕ್ಕೆ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಗೆದ್ದ ಕಾಂಗ್ರೆಸ್ ಹುಮ್ಮಸ್ಸಿನಲ್ಲಿದೆ. ಅದರಲ್ಲೂ ತೀವ್ರ ಪ್ರತಿಷ್ಠೆಯಾಗಿದ್ದ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ನಿರೀಕ್ಷೆಗೂ ಮೀರಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸಿಪಿ ಯೋಗೇಶ್ವರ್ ಗೆದ್ದಿರೋದು ಜೆಡಿಎಸ್ ಅತಂತ್ರತೆಯನ್ನ ಎತ್ತಿ ತೋರಿಸುತ್ತಿದೆ. ಈ ಮೂಲಕ ರಾಮನಗರದಲ್ಲಿ ಜೆಡಿಎಸ್ಗೆ ಗುಡ್ ಬೈ ಎನ್ನಲಾಗಿದೆ ಎನ್ನಬಹುದು. Hassan ದ ಅರಸೀಕೆರೆ ನಗರಸಭೆಯ ಎಂಟು ವಾರ್ಡ್ಗಳಿಗೆ ಕಳೆದ ನವೆಂಬರ್ ಇಪ್ಪತ್ತ್ ಮೂರರಂದು ಉಪಚುನಾವಣೆ ನಡೆದಿದ್ದು ಈ ಫಲಿತಾಂಶ ಹೊರಬಿದ್ದಿದೆ. ಎಂಟು ಸ್ಥಾನಗಳ ಪೈಕಿ ಏಳು ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸಿದ್ದು, ಒಂದು ಪಕ್ಷೇತರ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಇದೀಗ Hassan ಜಿಲ್ಲೆಯಲ್ಲೂ ಕೂಡ ಕಾಂಗ್ರೆಸ್ ಕಮಾಲ್ ಮಾಡಿದ್ದು, ಇದರಿಂದ ಮತ್ತೆ ಜೆಡಿಎಸ್ ಭದ್ರಕೋಟೆಯಾಗಿರುವ Hassan ದಲ್ಲೂ ಕೂಡ ಕಾಂಗ್ರೆಸ್ ಶಾಕ್ ಕೊಟ್ಟಿದೆ. ಬಿಜೆಪಿಗೆ ಭರ್ಜರಿ ಏಟು ಕೂಡ ಬಿದ್ದಿದೆ. ಮೊದಮೊದಲು Hassan ಅಂದ್ರೆ ಜೆಡಿಎಸ್ ಎನ್ನುವ ಹಾಗೆ ಕಾಲ ಇತ್ತು. ಆದ್ರೆ ಕೆಲವು ಬದಲಾದ ರಾಜಕೀಯ ವಿದ್ಯಮಾನಗಳ ಪರಿಣಾಮ Hassan, ಮಂಡ್ಯ, ರಾಮನಗರ, ಮೈಸೂರು ಜೆಡಿಎಸ್ ಬೇರುಗಳಿಗೆ ಕತ್ತರಿ ಬಿದ್ದಿದೆ. ಈಗ ಏನಿದ್ರು ಎಲ್ಲೆಡೆಯೂ ಕಾಂಗ್ರೆಸ್ದೇ ಹವಾ. ಕಾಂಗ್ರೆಸ್ ಆಗಾಗ ಕೊಡುತ್ತಿರುವ ಏಟಿನಿಂದ ಜೆಡಿಎಸ್ ಕುಗ್ಗುತ್ತಿರುವುದು ಮಾತ್ರ ಸುಳ್ಳಲ್ಲ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಅರಸೀಕೆರೆಯಲ್ಲಿ ಶಿವಲಿಂಗೇಗೌಡ ಅವರು ಕಾಂಗ್ರೆಸ್ನಿಂದ ಗೆದ್ದಿದ್ದು, ಬಳಿಕ Hassan ಲೋಕಸಭಾ ಸಹ ಕಾಂಗ್ರೆಸ್ ಪಾಲಾಗಿದೆ. ಮತ್ತೊಂದು ಕಡೆ ಕುಮಾರಸ್ವಾಮಿ ಗೆದ್ದಿದ್ದ ಚನ್ನಪಟ್ಟಣ ಕ್ಷೇತ್ರವನ್ನ ಸಹ ಜೆಡಿಎಸ್ ಕಳೆದುಕೊಂಡಿದೆ. ಈ ಹಿನ್ನೆಲೆಯಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಜೆಡಿಎಸ್ ಖಾಲಿ ಖಾಲಿಯಾಗಿದೆ ಎಂಬುವಂತಾಗಿದೆ. ಒಟ್ಟಾರೆ ಸದ್ಯ ರಾಜ್ಯದಲ್ಲಿ ಕಾಂಗ್ರೆಸ್ ಮಾಡಿರುವ ಮೋಡಿಯಿಂದ ಜನರ ಥಿಂಕಿಂಗ್ ಚೇಂಜ್ ಎನ್ನುವಂತಿದೆ. ಹೋದಲ್ಲೆಲ್ಲ ಮುಖಭಂಗ ಅನುಭವಿಸುತ್ತಿರುವ ಬಿಜೆಪಿ ಹಾಗೂ ಜೆಡಿಎಸ್ ಸ್ಥಿತಿ ಬಿಸಿ ತುಪ್ಪವಾದಂತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.